Welcome back to my mini blog. ನಾನು ಇವತ್ತು ಒಂದು ಟ್ರಿಕ್ ಯೂಸ್ ಮಾಡ್ತಿದ್ದೀನಿ. ಈ ದುಡ್ಡು ಹಿಡ್ಕೊಂಡು ಈ ಹುಚ್ಚಿ ಏನು ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರ, ನಾನು ಒಂದು ಟ್ರಿಕ್ ಯೂಸ್ ಮಾಡ್ತಿದ್ದೀನಿ. ಇದು ವಯಸ್ಸ ಟಫಂಗ ಸಾಂಗಿಂದ ಪೈಸಾ ಟಫಂಗ ಏ ವಯಸ್ಸ ಟಫಂಗ ಹೇ ವಯಸ್ಸ. ಏನು ಗೊತ್ತಾ ಗೈಸ್, ಇವು ಈ ನೂರು ರೂಪಾಯಿ ಬಟ್ಟೆ ಸಾವಿರ ರೂಪಾಯಿ ಸಿಗ್ತಿದೆ. ಈ ಲೋಫರ್ ನನ್ನ ಮಕ್ಕಳು ಹತ್ತಿ ತಗೊಂಡು ರೈತರು ಬೆಳೆಯೋದು ಹತ್ತಿ, ಅವ್ರು ಬೆಳೆದು ನೋಡಿದ್ರೆ ಗೊತ್ತಾಗತ್ತೆ ಗೈಸ್. ಏನು ಇಷ್ಟು ಒಂದು ಸಾವಿರ ರೂಪಾಯಿಗೆ ಒಂದು ಜೊತೆ ಬಟ್ಟೆ. ಆವಾಗ ಎಷ್ಟು ಚಟಪಟ್ಟಿ ಚಡ್ಡಿ, ಅದ್ರ ಮೇಲೆ ಒಂದು ಬನೀನು, ಹೆಣ್ಮಕ್ಳು ಸೀರೆ ಲಕ್ಷಣವಾಗಿ. ಈಗ ನೋಡ್ರಿ ಎಷ್ಟು ಅಸಹ್ಯವಾಗಿ ಇಷ್ಟಿಷ್ಟಿಷ್ಟಿಷ್ಟು ಡ್ರೆಸ್ ಹಾಕೊಂತಿದ್ದಾರೆ ಹೆಣ್ಮಕ್ಳು. ಅನಿಷ್ಟ. ಆಗಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ ಬೇರೆ. ಆಗಿನ ಕಾಲದ್ದು ನೋಡಿ, ಆಗಿನ ಕಾಲದಲ್ಲಿ ಇಪ್ಪತ್ತು ರೂಪಾಯಿ ದುಡಿಯೋಕ್ಕೂ ಮೂರು ನ ಇಪ್ಪತ್ನಾಲ್ಕು ಗಂಟೆ ಇದು ಮಾಡಬೇಕಿತ್ತು, ದುಡಿಬೇಕಿತ್ತು. ಇವಾಗ ನೋಡ್ರಿ, ಕಾಲು ಕೆಳಗೆ ಒಬ್ಬ ಒಂದು ಮನೇಲಿ ಕಾಲು ಕೆಳಗೆ ನೂರು ಜನ ಕೆಲಸ ಮಾಡ್ತಾರೆ. ಈ ದುಡ್ಡಲ್ಲಿ ಒಂದು ಏನು ಒಂದು ಊಟ ಬರಲ್ಲ ಇವಾಗ. ಅವಾಗ ನೋಡಿ ಎಷ್ಟು ಒಂದು ರೂಪಾಯಿ ಕೊಟ್ಟರೆ ನಾಲ್ಕು ಇಡ್ಲಿ ಬರ್ತಿದ್ವು ಅವಾಗ. ಈಗ ಏನು ಜನ್ರೇಷನ್ ಹಾಳಾಗಿದೆ. ಹುಡುಗಿಯರು ನೋಡ್ರಿ ಎಂತೆಂಥ ಡ್ರೆಸ್ ಹಾಕೊಂತಾರೆ. ಬೋಸುಡಿ ಮಕ್ಕಳು ಎಂಥ ಡ್ರೆಸ್ ಹಾಕೊಂತಾರೆ ನೋಡ್ರಿ. ನನಗೆ ಬೈಯತ್ ಬಂದರೆ ಎಷ್ಟು ಬೈತೀನಿ. Then ನೋಡಿ, ಈಗ ನೋಟ್ ಹೆಂಗೆ ಜೋಡಿಸ್ತೀನಿ. ಇವೇನಿವು ನೋಟಲ್ಲ ಇವು, ಇದ್ರ ಇದಕ್ಕೆ ನೋ ಪರ್ಫ್ಯೂಮ್ ಹೊಡಿತಾರೆ ಗಾಯ್ಸ್. ಪರ್ಫ್ಯೂಮ್ನ ನೋಡಿ ನೋಡಿ, ಇದು ಒಂದು ಇಟ್ಟಾಗಬೇಕಂದ್ರೆ ಇವಾಗ ನೂರ ಐದು ರೂಪಾಯಿ ಒಂದು ಉದ್ದಿ ಕಡ್ಡಿ ತಗೊಳ್ಬೇಕಂದ್ರೆ ಸ್ಮೆಲ್ಲಿಂದು ಎಷ್ಟು ಕಾಸ್ಟ್ಲಿ ಮಾಡಿದ್ದಾರೆ.
ತಗೋಬೇಡ ನೀನು, ನಿನಗೆ ತಗಂದ್ರೆ.
ಇಪ್ಪತ್ತು ರೂಪಾಯಿ ಡೈರಿ ಮಿಲ್ಕ್ನ ಗೈಸ್ ನಲ್ವತ್ತು ರೂಪಾಯಿ ಮಾಡಿದ್ದಾರೆ. ಹತ್ತು ರೂಪಾಯಿ ಡೈರಿ ಮಿಲ್ಕ್ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ ಗೈಸ್.
ತಗೋಬೇಡ, ನಿನಗೆ ತಗಂದ್ರೆ.
Then ನಮ್ಮ ಊಟ ನೋಡ್ರಿ, ಇದು ಇದು ನೋಡ್ರಿ, ಇದು ನೋಟಲ್ಲಿ ಏನೈತೆ? ಏ ಮನುಷ್ಯ ಕೆಟ್ಟವು. she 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 actually ಊಟ ಮಾಡಿದ್ರಾ ಅಂತ
ಇಲ್ಲ, ಊಟ ಮಾಡಿಸ್ತಿದ್ಯಾ ಬಂದು?
ನಿಮ್ಮ thank you, love you, good night. Cut ಮಾಡ.
ಕಟ್ ಮಾಡಿದೆ.